आरोलर काली काली श्री

ಅವಿದಾ ವ್ರತಾ ಗರಣಧಾನೈ ಸದಾ ಗಂಧಾಯೋ ಜನಪಾನಂ ನಮೋಸ್ತುತೇ ಏಲೋ ಮಂತ್ರಲೇ ನೀ ಮಾಡಿ ಹೋಗಿ ನೀ ಬಗ್ಗೆ ತೆರೆದ ಬೆಲ್ಗಡೆ ಹಾಕಿ ಬೆಲ್ಗಡೆ ಹಾಕಿ ಆಯಿತು ಅವರು ಮಂಡಲೇ ಓ ಕತ್ತೆ ಜನ ಬೇಕು ಮಾಡಿದ್ರಲ್ಲ ಈ ಜಾನ ಸರ್ವ ವಿಜ್ಞಾನ

ೇರು ನಿಂತಂಗೆ ಇಲ್ಲಿ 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 ಬಲಗಡೆಗೆ ಆಗ್ತಾ ದೊಡ್ಡದ್ ಜಾಯಿಂಟ್ ಮಾಡ್ತೀವ ನನಗೆ

ಹೊಡಿಯೋಣ ಇಲ್ಲಿ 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 ಬಲ್ಗಡೆ ಹಾಕ್ತಾರೆ ಕಾಲೇಜು ಯಾವುದೇ ಒಂದು ಸಂಸ್ಥೆ ಅಥವಾ ಯಾವುದೇ ಒಂದು ವರ್ಗ ಮುಂದುವರಿಬೇಕಂತಂದ್ರೆ ಅದಕ್ಕೆ ಹಿನ್ನೆಲೆಯಾಗಿ ಈ ಸಾಂಸ್ಕೃತಿಕ ಚಟುವಟಿಕೆ ಅಂತಕ್ಕಂಥದ್ದು ಇರಲೇಬೇಕಾಗತ್ತೆ ನೀವು ಎಷ್ಟೇ ಧರ್ಮವನ್ನು ಬದಲಾಯಿಸಿ ಆದರೂ ತೊಂದರೆ ಇಲ್ಲ ಆದ್ರೂ ಸಹ ಸಂಸ್ಕೃತಿ ಅಂತಕ್ಕಂಥದ್ದು ಹಾಗೇ ಉಳ್ಕೊಂಡು ಬರ್ತಾ ಇರತಕ್ಕಂಥದಕ್ಕೆ ಬಹಳಷ್ಟು ಉದಾಹರಣೆಗಳು ಉದಾಹರಣೆಗೆ ಇಂಡೋನೇಷ್ಯಾ ನಿಮಗೆಲ್ಲ ಗೊತ್ತಿದೆ ಕಟ್ಟ ಮುಸ್ಲಿಂ ರಾಷ್ಟ್ರ ಇವತ್ತಿಗೂ ಸಹ ಅವರು ಹಿಂದಿನ ಸಂಸ್ಕೃತಿಯನ್ನ ಬಿಟ್ಕೊಟ್ಟಿಲ್ಲ ತಮ್ಮ ನಾಣ್ಯದಲ್ಲಿ ಗಣಪತಿಯ ವಿಗ್ರಹವನ್ನ ಈಗಲೂ ಅಚ್ಚುತಿಸ್ತಾ ಇದ್ದಾರೆ ಬೈ ಮೀನ್ಸ್ ಸಂಸ್ಕೃತಿ ಅಂತಕ್ಕಂಥದ್ದು ಅಷ್ಟೊಂದು ಆಳವಾಗಿ ಬೇರೂರ್ತಾರೆ ಬೇರೂರಿರ್ತಕ್ಕಂಥದ್ದು ಹಾಗಾದ್ರೆ ಸಾಂಸ್ಕೃತಿಕ ಚಟುವಟಿಕೆಯಿಂದ ಏನು ಅನುಕೂಲ ಆಗುತ್ತೆ ಬಹಳಷ್ಟು ಅನುಕೂಲ ಆಗುತ್ತೆ ನಿಮ್ಮ ವ್ಯಕ್ತಿತ್ವ ವಿಕ ವಿಕಸನ ಆಗುತ್ತೆ ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಹೆಚ್ಚಾಗುತ್ತೆ ಮತ್ತೆ ನಿಮ್ಮ ಸ್ಥಾನಮಾನಗಳು ಸಮಾಜದಲ್ಲಿ ವಿಶೇಷವಾಗಿ ನಾವು ನೋಡ್ತೇವೆ ಇವತ್ತು ಜಗಪ್ಪರವರು ಇರ್ಬೋದು ಖ್ಯಾತ ನಟರುಗಳಿರ್ಬೋದು ತಮ್ಮ ಹೆಸರನ್ನ ಸಮಾಜದಲ್ಲಿ ನೋಂದಾಯಿಸಿರ್ತಕ್ಕಂಥದ್ದೇ ಈ ಸಾಂಸ್ಕೃತಿಕ ಚಟುವಟಿಕೆಯ ಮೂಲಕ ಹಾಗಾಗಿ ಸಾಂಸ್ಕೃತಿಕ ಚಟುವಟಿಕೆ ಪ್ರತಿಯೊಬ್ಬರಿಗೂ ಸಹ ವಿಶೇಷವಾದಂತಹ ಮೌಲ್ಯವನ್ನ ಹೊಂದಿಸ್ಕೊಡುತ್ತೆ ನೀವು ಎಷ್ಟೇ ಓದಬಹುದು ಎಷ್ಟೇ ದುಡಿಬಹುದು ಆದ್ರೆ ನಿಮ್ಮನ್ನು ಗುರುತಿಸ್ತಕ್ಕಂತಹ ಸಂದರ್ಭದಲ್ಲಿ ನಿಮ್ಮ ವ್ಯಕ್ತಿತ್ವ ವಿಕಸನ ಆಗ್ತಕ್ಕಂತಹ ಸಂದರ್ಭದಲ್ಲಿ ಈ ಸಾಂಸ್ಕೃತಿಕ ಹಿನ್ನೆಲೆ ಬೇಕೇ ಬೇಕಾಗುತ್ತೆ ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿ ಅಥವಾ ಬೋಧಕರು ಎಲ್ಲರೂ ಸಹ ನಮ್ಮ ಸಂಸ್ಕೃತಿಯನ್ನ ಮುಂದಕ್ಕೆ ಉಳಿಸ್ಕೊಂಡು ಹೋಗ್ತಕ್ಕಂತಹ ಪ್ರತಿಜ್ಞೆಯನ್ನ ನಾವು ಇವತ್ತು ಮಾಡಬೇಕಾಗುತ್ತೆ ಇವತ್ತು ಬೋಧಕರ ಜವಾಬ್ದಾರಿ ಸಾಕಷ್ಟಿದೆ ನಮ್ಮ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಆ ಎಲ್ಲ ಜವಾಬ್ದಾರಿಯನ್ನು ನಾವು ನಿಭಾಯಿಸ್ತೇವೆ ಅಂತ ಹೇಳಿ ಪ್ರತಿಜ್ಞೆಯನ್ನು ಮಾಡುತ್ತಾ ಈ ಒಂದು ಸಾಂಸ್ಕೃತಿಕ ಅವಕಾಶವನ್ನ ಚಟುವಟಿಕೆಗಳಿಂದ ಉಂಟಾಗುವುದಲ್ಲ ಸಹ ಪಠ್ಯ ಚಟುವಟಿಕೆಗಳು ಕೂಡ ಎಷ್ಟು ಅವಶ್ಯಕ ಎಂದು ತಿಳಿಸಿದಂತಹ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಗುರುಗಳು ಈ ಕಾರ್ಯಕ್ರಮದ ಜವಾಬ್ದಾರಿ ವತ ಪ್ರೊಫೆಸರ್ ದಾನೇಗೌಡರು ಸಾಂಸ್ಕೃತಿಕ ವೇದಿಕೆಯ ಸಂಚಾಲಕರು ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೆ ಹಾಗೂ ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ ದಾನೇಗೌಡ ಸರ್ ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಮಾನಸ ಎಂ ಪಿ ಸಿ ಎ ಕಾಂಚನ ಡಿ ಎಂ ಬಿ ಕಾಮ್ ಎಸ್ ಎಲ್ ಸಿ ಓದ್ಬೇಕಾದ್ರೆ ಸರ್ ನಾಳೆ ರಿಸಲ್ಟ್ ಇವತ್ತೇ ಒಡೆಯಕ್ಕೆ ಶುರು ಮಾಡ್ಬಿಟ್ಟ ಪಕ್ಕದ ಮನೇಲಿ ಇರೋರೆಲ್ಲರೂ ಬಂದ್ಬಿಟ್ಟು ಪಕ್ಕದ ಮನೇಲಿ ಇದ್ದವ್ರು ಬಂದ್ಬಿಟ್ಟು ಯಾಕೆ ಹೆಂಗ್ ಹೊಡಿತಾ ಇದೆಯಾ ನಮ್ಮಪ್ಪ ಟಿ ವಿ ಎಸ್ ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ರು ನಂಜನ್ ಗುಡು ಆಗ ಹೊಡೆದಂಗ್ ಹೊಡೆದಾಕ್ಬಿಟ್ರು ಪಕ್ಕದ ಮನೇಲಿ ಬಂದ್ಬಿಟ್ಟು ತಲೆಗಿಲೆ ಕೆಟ್ಟೋಗಿದೆ ವೈದ್ಯ ಏನು ಮಾಡ್ದ ಅನ್ಬಿಟ್ಟು ಹಿಂಗ್ ಹೊಡಿತಾ ಇದೆಯಾ ನಾಳೆ ಒಂದು ಎಸ್ ಎಲ್ ಸಿ ರಿಸಲ್ಟ್ ಮತ್ ನಾಳೆ ಕೊಡಿ ಈಗ ಯಾಕೆ ಕೊಡಿತೇ ನಾಳೆ ನಂಗೆ ಕೆಲಸ ಅದೇ ಅವ್ನ ಯಾವತ್ತೂ ಬಾಳ ನಾನು ಅಪ್ಪನೇ ಹಂಗೂ ಇಂಗೂ ಅಂತ ಏನೋ ಹೋಗೋ ಅಂತ ಅಂದ್ಬಿಟ್ಟು ಇನ್ನೂರು ನಲ್ವತ್ತೈದು ಮಾರ್ಕ್ಸ್ ತಗೊಂಡು ಪಾಸೇ ಆಗೋದಾತಗ ನಾನು ಫೋನ್ ಮಾಡ್ಬಿಟ್ಟು ನಮ್ಮ ಅಪ್ಪಗೆ ನಾನು ಪಾಸ್ ಆಗಿದ್ದೀನಿ ಏ ನಿನ್ನ ನಂಬಲ್ಲ ನಾನು ಕಡೆ ನಾನೇ ಹೋಗ್ ಸ್ಕೂಲಲ್ಲಿ ನೋಡ್ಕೊಬತೀನಿ ಅಂತ ಅಂದ್ಬಿಟ್ಟು ಹೋದ್ರು ಎ ಬಿ ಸಿ ಇಡಿ ಛೇ ಮೂರನೇದ ನಾಲ್ಕುನೇದ ಬಂದ್ಬಿಟ್ಟಿದೆ ಹೆಸರು ಕಮ್ಮಿ ಇತ್ತು ಎ ಬಿಸಿ ಇಡಿ ಆ ತರ ಹೆಸ್ರು ಬಂದಾಗ ಒಂದು ಐದು ನವನ ಆರು ನವನ ಬಂದ್ಬಿಟ್ಟಿದ್ದೀನಿ ಬದ್ದು ಬತ್ತಿದ್ದಂಗೆ ನಮ್ಮ ಅಪ್ಪ ಮಾಂಸ ತಂಗ ಬಂದ್ಬಿಟ್ಟು ಸಾಂಬಾರು ಮಾಡಿಸ್ಬಿಟ್ಟ ಏ ನನ್ನ ಮಗ ಐದನೇ ಐದನೇ ಹೆಸರೆಲ್ಲ ಆಯ್ತು ನನ್ನ ಮಗನದು ಕ್ಲಾಸು ಕ್ಲಾಸ್ ಅಂತ ನಾನು ನಾನು ಹೇಳಕ್ ಹೆಂಗಿದ್ರಿ ಹೇಳಿದ್ರು ಹೊಡಿತಾನೆ ಹೇಳದೆ ಬೇಡ ನಾನು ತಗೊಂಡ್ಬಿಟ್ಟು ನಾನು ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಬಂದದೆ ಅಂತಂದೆ ಮಾಸ್ ಕಾರ್ಡ್ ತಗೋ ಬಂದ್ಬಿಟ್ಟು ಸ್ಕೂಲ್ಗೆ ಅಡ್ಮಿಷನ್ ಮಾಡ್ತಿಲ್ಲ ನನ್ನ ಇನ್ನೂರ್ ನಲ್ವತ್ತೈದು ಬಾಕ್ಸ್ ತಗೊಳಕ್ ಮುದ ನಿಮ್ ಅಲ್ಲಿ ಗಂಟೆ ಬರ್ತದೆ ಹೋಗ ಮುದ್ವತ್ತೆಗೆ ಅಂತ ಬೋದ್ ಕಳಿಸ್ಬಿಟ್ಟ ಇರ್ಲಿ ಈ ಕಾಲೇಜಿನಲ್ಲಿ ನಿಮಗೆ ಫೀಸ್ ಕಟ್ಲಿಲ್ಲ ಅಂತ ಯಾರು ತೊಂದರೆ ಕೊಡಲ್ಲ ಮನೆ ಕಳಿಸಲ್ಲ ಉತ್ತಮವಾದ ಶಿಕ್ಷಣ ವ್ಯವಸ್ಥೆ ಇದೆ ಉತ್ತಮವಾದ ಶಿಕ್ಷಕರಿದ್ದಾರೆ ಅವ್ರು ಯಾರು ಭೇದ ಭಾವ ಮಾಡದೆ ನಿಮಗೆಲ್ಲ ಶಿಕ್ಷಣವನ್ನು ಕೊಡ್ತಾರೆ ತಂದೆ ತಾಯಿ ಬಿಟ್ರೆ ಅಸೂಹೆ ಪಡೆದ ನಿಮ್ಮನ್ನ ಪ್ರೀತಿಸೋರು ಶಿಕ್ಷಕರು ಮಾತ್ರ ತಂದೆ ತಾಯಿ ನೀವು ಸಾಧನೆ ಮಾಡಿದಾಗಲೂ ಕ್ಲಾಸ್ ಹೊಡಿತಾರೆ ಶಿಕ್ಷಕರು ತಮ್ಮ ಸ್ವಂತ ಮಕ್ಕಳ ತರ ನಿಮ್ಮನ್ನೆಲ್ಲ ಸಾಕಿ ಬೆಳೆಸ್ತಾರೆ ಅದರಿಂದ ನೀವು ಸಾಂಸ್ಕೃತಿಕ ಸಮಯ ರೀಲ್ಸ್ ಮಾಡೋದು ಒಂದು ವರ್ಗ ಒಂದು ಹವ್ಯಾಸ ಆದ್ರೆ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಒಂದ್ ತಿಂಗಳು ಮುಂಚೆಯಿಂದ ಓದ್ಬಿಟ್ರೆ ಮರ್ತೋಗ್ಬಿಡ್ತೀವಿ ಅಂತ ನಾಳೆ ಎಕ್ಸಾಮ್ ಇವತ್ತು ತೆಗೀತಿದ್ವಿ ಓದೋಕಾಗ್ತಿರ್ಲಿಲ್ಲ ಜಸ್ಟ್ ಪಾಸ್ಗಳು ಆಗ್ತಿದ್ವಿ ಆದರೆ ಹಂಗೆಲ್ಲ ಮಾಡಬೇಡಿ ನೀವೆಲ್ಲ ಚೆನ್ನಾಗಿ ಹೋದ್ರೆ ಇವತ್ತು ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇದೆ ಕೇವಲ ಆಗಿದ ತಕ್ಷಣ ನಿಮಗೆ ಉನ್ನತ ಕೆಲಸನೂ ಸಿಗೋಲ್ಲ ಬೆಳಗ್ಗೆ ಎದ್ದರೆ ನಮ್ಮ ಮನೆ ಹತ್ರ ಒಂದು ನೂರು ಜನ ಕೆಲಸ ಬೇಕು ಅಂತ ಬರ್ತಾರೆ ಆದರೆ ಜಸ್ಟ್ ಪಾಸ್ ಆಗಿರ್ತಾರೆ ಫಸ್ಟ್ ಪಾಸ್ ಪಾಸಾಗಿರ್ತಾರೆ ಪೈಪೋಟಿ ಯುಗ ಇವತ್ತು ನೀವೆಲ್ಲ ಎಕ್ಸ್ಟ್ರಾ ಆ್ಯಕ್ಟ ಆ್ಯಕ್ಟಿವಿಟಿಯ ಜೊತೆಗೆ ಶಿಕ್ಷಣವನ್ನು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ಮಹಿಳೆಯರಂದರೆ ಬರೀ ಮದುವೆ ಆಗೋಗೋಣ ಹೋಗೋಣ ನನ್ನ ಗಂಡ ದುಡಿತಾನೆ ಸಾಕ್ತಾನೆ ಜಗ್ಗಪ್ಪು ಕಾಟ ಕೊಡೋಂಗೆ ನಾವು ಕೊಟ್ಟು ಮದುವೆ ಹಾಕ್ಬೋದು ಅಂತ ಅಂದ್ಕೋಬೇಡಿ ಇದೊಂದು ಸಾಮರಸ್ಯ ಜೀವನ ಯಾವ ಎಂಟಿದ್ರು ಕಾಟ ಕೊಡೋಲ್ಲ ನನಗೇನು ನನ್ನ ಫೋನೇ ಬರಲ್ಲ ನನ್ನ ಮಗಳು ಮಾಡೋದು ರಾತ್ರಿ ಎಂಟು ಗಂಟೆಲಿ ಚಿಕ್ಕ ಹೋಗೋದು ಎಷ್ಟು ಗಂಟೆಗೆ ಬರ್ತೀವಿ ಅನ್ನೋದು ಬಿಟ್ಟರೆ ನಮ್ಗೆ ಯಾರು ಮಾಡಲ್ಲ ನಮ್ಮ ವ್ಯವಸ್ಥೆಯಲ್ಲಿ ನಾವು ಹೇಗಿರ್ತೀವಿ ನಮ್ಮ ಕುಟುಂಬನೂ ಅದೇ ಥರ ಹೋಗ್ತದೆ ನಾವೇನೋ ಕಿಲೋಮಿ ಆಟಿರ್ತಾರೆ ಈಗ ಹೀಗೆ ಹೋದರೆ ಅವರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ವೀಡಿಯೋ ಕಾಲ್ ಮಾಡ್ಕೊಂಡು ನೋಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ ಕ್ಯಾಂಡಲ್ ಮೇಲೆ ನಮ್ಗೆ ಕೇಳಿದ್ರೆ ಯಾಕೆ ಇಂಡಿಯಾ ಕಾಲ್ ಮಾಡ್ತಾರೆ ತೋ ಸ್ವಲ್ಪ ನನಗಂತೂ ಫೋನ್ ಬರಲ್ಲ ಯಾವ ವಿಡಿಯೋ ಕಾಲ್ ಬರಲ್ಲ ಅದರಿಂದ ನಾರ್ಮಲ್ ಕಾಲ್ ಅಂದ್ರೆ ಊಟಕ್ಕೆ ಬರ್ತೀರ ಬರಲ್ಲ ಮಾಡಿ ಬೇಸ್ ಆಗ್ಬಾರ್ದು ಅನ್ನೋದಕ್ಕೆ ಅದರಿಂದ ವ್ಯವಸ್ಥೆ ಒಳಗಡೆ ಪ್ರೀತಿ ವಿಶ್ವಾಸ ಸಾಮರಸ್ಯ ಭಾರತದಲ್ಲಿ ಮಾತ್ರ ಸಿಗ್ತದೆ ಎಲ್ಲಾ ದೇಶದಲ್ಲೂ ಇದೇ ವ್ಯವಸ್ಥೆ ಇರೋದು ಎಲ್ಲರೂ ಅಮೆರಿಕದಲ್ಲಿ ಕಾಲೇಜ್ ಹೋಗಿದ ತಕ್ಷಣ ಯಾ ಏನಿಲ್ಲ ನಮ್ಮಲ್ಲೂ ಒಂದಷ್ಟು ವರ್ಗ ಕಾಲೇಜ್ ಹೋಗಿದ ತಕ್ಷಣ ಮಕ್ಕಳು ಬಿಟ್ಟಂಗೆ ಅಮೆರಿಕದಲ್ಲೂ ಬಿಡ್ತಾರೆ ಆಫ್ರಿಕಾದಲ್ಲೂ ಬಿಡ್ತಾರೆ ಕುಟುಂಬ ವ್ಯವಸ್ಥೆ ಇಡೀ ಪ್ರಪಂಚದಲ್ಲಿ ಎಲ್ಲವೂ ಗಟ್ಟಿಯಾಗಿದೆ ನಾವು ಹತ್ತಾರ ದೇಶ ನೋಡಿದ್ವಿ ಎಲ್ಲವೂ ಚೆನ್ನಾಗಿದೆ ಅವೆಲ್ಲ ಸುಮ್ಮನೆ ಕಾಲ್ಪ